ನಮಸ್ಕಾರ, R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಆ, ಕರ್ನಾಟಕದ ವಿಧಾನಸಭೆಯಲ್ಲಿ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಪಿ ಯು ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ಕೇಳಲ್ಪಟ್ಟಿತು. ಅವರ ಒಂದು ಅಭಿಪ್ರಾಯದಂತೆ ಈ ವರ್ಷ ಟಿಇಟಿ ಇರೋದಿಲ್ಲ, ಈ ನೇಮಕಾತಿಗೆ ಟಿಇಟಿ ಇರೋದಿಲ್ಲ ಮತ್ತು ಪಿ ಯು ಉಪನ್ಯಾಸಕರ ಒಂದು ಎಂಟುನೂರ ಹದಿನಾಲ್ಕು ಉಪನ್ಯಾಸಕರವನ್ನು ಶೀಘ್ರದಲ್ಲೇ ನೇಮಕ ಮಾಡ್ಕೊಳ್ತೀವಿ ಅಂತೇಳಿ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ತಾವು ನೋಡ್ಬೋದು ಇಲ್ಲಿ. ಆ, ಅವರು ಬೆಳಗಾವಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಕೇಳ್ತಾರೆ. ಇಲ್ಲಿ ಎಷ್ಟು ಜನ ಉಪನ್ಯಾಸಕರಿದ್ದಾರೆ, ಎಷ್ಟು ಕಾಲೇಜ್ಗಳಿದೆ, ಎಷ್ಟು ಖಾಯಂ ಉಪನ್ಯಾಸಕರು, ಯಾ ಎಷ್ಟು ಅತಿಥಿ ಉಪನ್ಯಾಸಕರು ಅನ್ನುವಂಥ ಪ್ರಶ್ನೆ ಕೇಳ್ತಾ ಕೇಳ್ತಾ ಕೊನೆಯದಾಗಿ ಅವ್ರು ಕೇಳ್ತಾರೆ, ಹೊಸದಾಗಿ ಏನಾದರೂ ಉಪನ್ಯಾಸಕರ ನೇಮಕಾತಿ ಮಾಡಿಕೊಳ್ಳೋದಿದೆಯಾ? ಆವಾಗ ಇಲ್ಲಿ ಶಿಕ್ಷಣ ಸಚಿವರು ಸ್ಪಷ್ಟವಾಗಿ ಉತ್ತರ ಕೊಡ್ತಾ ಬರ್ತಾರೆ. ಎಂಟುನೂರ ಹದಿನಾಲ್ಕು ಹುದ್ದೆಗಳಿದ್ದಾವೆ. ಈ ಹುದ್ದೆಗಳ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತೆ ರೋಸ್ಟರ್ ಬಿಂದುವಿಗಾಗಿ ಅವ್ರೇನು ಮಾಡಿದ್ದಾರೆ, ರಿಸರ್ವೇಷನ್ ಮೀಸಲಾತಿ ರೋಸ್ಟರ್ ಬಿಂದುವಿಗಾಗಿ ಮಾಹಿತಿಯನ್ನು ಸಲ್ಲಿಸಿದ್ದಾರೆ. ಆವಾಗ ಅವರೇನು ಯಾವಾಗ ಕೆಟಗರಿ ಒನ್ಗೆ ಇಷ್ಟು, ಎಸ್ ಸಿಗೆ ಇಷ್ಟು, ಎಸ್ ಟಿಗಿಷ್ಟು ಅನ್ನುವಂಥ ಡಿವೈಡ್ ಮಾಡಿ ಸರ್ಕಾರಕ್ಕೆ ಸಲ್ಲಿಸ್ತಾರೆ. ಆವಾಗ ನಾವು ಆ ನೇಮಕಾತಿ ಪ್ರಕ್ರಿಯೆನ ಆ, ಪ್ರಾರಂಭಿಸ್ತೀವಿ ಅಂದ್ಕೊಂಡಿದ್ದಾರೆ. ಮೋಸ್ಟ್ಲಿ ಅವರು ಆ, ಸಲ್ಲಿಸಿರ್ಬೋದು. ಓಕೆ, ಇದು ಯಾಕಂತಂದರೆ ಪಿ ಯು ನೇಮಕಾತಿಗೆ ಸಂಬಂಧಪಟ್ಟಂತೆ ಭಾಳಷ್ಟು ಒಂದು ವರ್ಷ ಆಗಲಿ ಬಂತು. ಏಳ್ನೂರ ಎಪ್ಪತ್ತೆಂಟು ಮೇಲಿನ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಅವರು ಪ್ರಸ್ತಾವನೆಯನ್ನು ಸಲ್ಲಿಸಿದರು. ಆರ್ಥಿಕ ಇಲಾಖೆ ಕೊಟ್ಟಿದೆ ಮತ್ತು ಮೀಸಲಾತಿ ಬಿಂದುಗಳು ಮೋಸ್ಟ್ಲಿ ಸಲ್ಲಿಸ ಅವರು ಸಲ್ಲಿಸುವಂಥ ಆ, ಸಲ್ಲಿಸ್ತಾರೆ. ಹೀಗಾಗಿ ಈ ನೇಮಕಾತಿ ಪ್ರಕ್ರಿಯೆ ಮೋಸ್ಟ್ಲಿ ಇಲೆಕ್ಷನ್ ಮುಂಚೆ ಈ ಒಂದು ತಿಂಗಳು ಮಾರ್ಚ್ ತಿಂಗಳಲ್ಲಿ ಕಾಲ್ ಮಾಡ್ಬೋದು ಅಥವಾ ಇಲೆಕ್ಷನ್ ನಂತರದಲ್ಲಾದರೂ ಕಾಲ್ ಮಾಡ್ಬೋದು. ಒಟ್ಟಾರೆಯಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಪಿ ಯು ನೇಮಕಾತಿ ಎಂಟುನೂರ ಹದಿನಾಲ್ಕು ಹುದ್ದೆಗಳಿಗೆ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ. ಈ ಒಂದು ಪ್ರಕ್ರಿಯೆಗೆ ಟಿಇಟಿ ಇರೋದಿಲ್ಲ. ಓಕೆ, ಇಲ್ಲಿ ಟಿಇಟಿ ಬಗ್ಗೆ ಯಾವುದೇ ರೀತಿಯಾದಂಥ ಮೆನ್ಷನ್ ಅವರು ಮಾಡಿಲ್ಲ. ಮೀಸಲಾತಿ ಬಿಂದು ಆದ ನಂತರ ನಾವು ಅದನ್ನು ನೇಮಕಾತಿ ಪ್ರಕ್ರಿಯೆ ಪ್ರಾರಂಭಿಸ್ತೀವಿ ಅಂತ ಕೊಟ್ಟಿದ್ದಾರೆ. ಅವ್ರು ಅಕಸ್ಮಾತ್ ಟಿಇಟಿ ಮಾಡೋದಾಗಿತ್ತು ಅಂದರೆ ಇಲ್ಲೇ ಹೇಳ್ತಿದ್ರು ಅವರು, ಮೀಸಲಾತಿ ಬಿಂದು ಆದ ನಂತರ ನಾವು ಟಿಇಟಿ ಮಾಡಿಕೊಂಡು ನಂತರ ಪ್ರಕ್ರಿಯೆ ಪ್ರಾರಂಭಿಸ್ತೀವಿ ಅಂತ ಹೇಳ್ತಿದ್ರು. ಆದರೆ ಅದರ ಬಗ್ಗೆ ಅವರು ಯಾವುದೇ ಮಾಹಿತಿ ಕೊಟ್ಟಿಲ್ಲ. ಹೀಗಾಗಿ ಪಿ ಯು ನೇಮಕಾತಿಗೆ ಸಂಬಂಧಪಟ್ಟಂತೆ ಎಂಟುನೂರ ಹದಿನಾಲ್ಕು ಹುದ್ದೆಗಳು ಟಿಇಟಿ ಇಲ್ಲದೆ ಮಾಡುವಂಥ ಚಾನ್ಸ್ ಇದೆ. ಮುಂದಿನ ದಿನಗಳಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಅಥವಾ ಇಪ್ಪತ್ತಾರರ ನಂತರದಲ್ಲಿ ಏನು ಮಾಡ್ಬೋದು, ಟಿಇಟಿ ಪರೀಕ್ಷೆ ಮಾಡಿಕೊಂಡು ಮತ್ತು ಬೇರೆ ಹುದ್ದೆಗಳನ್ನ ತುಂಬಿಕೊಳ್ಳಿಕ್ಕೆ ಅವಕಾಶವಿದೆ. Okay, thank you.